ಅವ್ವ ನೋಡಿ ಬೇ ಇಲ್ಲಿ ಪಾಪ ಆಟ ಆಡಿ ಆಟ ಆಡಿ ಮಕ್ಕೊಂಡ.
<laughs> ಹೌದು, ಆ, ನಿಮ್ ತಮ್ಮ ಆಟ ಆಡಿ ಆಟ ಆಡಿ ಮಕ್ಕೊಂಡ್ ನೋಡಪ್ಪ ಅಲ್ಲೇ. ಆ, ನಿಮ್ಮಪ್ಪ ಎಲ್ಲಿ ಹೋದ್ರ? ಅವ್ರಿಗೆ ಲಘು ಲಘು ರೆಡಿ ಆಗಂತಂದ್ ಹೇಳ್ಬೇಕಪ್ಪ. ಅಲ್ಲಿ ಇವತ್ತ ಕೆಲ್ಸಕ್ ಹೋಗ್ಬೇಕ ಅವ್ರ ಲಘುನ. ಹ್ಮ್, ಈಗ ನಿಮ್ಮಪ್ಪ ಇವತ್ತು ಒಳಗ್ ಹೋಗ್ತಾರಪ್ಪ ಅಲ್ಲಿ ಕೆಲ್ಸಕ್ಕ. ಅಲ್ಲಿ ಹೋದಾಗ ಪರ್ಮಿಟ್ ಮಾಡ್ಕೊಂತಾರ. ಅವ್ರ ಪರ್ಮಿಟ್ ಮಾಡ್ಕೊಂಡ್ರಂದ್ರ ಮತ್ತ ನಿಮ್ಮ ಅಪ್ಪಗ ಪಗಾರ ಹೆಚ್ಚಿಗೆ ಆಕತಿ. ಮತ್ತ ನೀನ ನಿಮ್ ಪಾಪ ಇಬ್ರು ಚಂದಾಗ ಶಾಲಿ ಕಲಿಬೇಕಪ್ಪ. ಮತ್ತ ನಿಮಗ ಚಲೋ ಚಲೋ ಅರ್ಬಿ ತಗೊಳಕ್ ಬರ್ತೈತಿ. ಮನ್ಯಾಗ ನೋಡಿಲ್ಲಿ ಬಾಂಡೆನ ಇಲ್ಲಪ್ಪ, ಒಂದ ಡಬ್ಬರಿ ಒಂದ್ ಎರಡ್ ತಾಟ್ ಅಷ್ಟ ಅದಾವು. ಮತ್ತ ಒಂದ್ ಎರಡ್ ತಾಟ್ ಆಮೇಲೆ ಡಬರ್ಗಳು ಎಲ್ಲಾ ತಗೊಳಕ್ ಬರ್ತೈತಪ್ಪ. ಮತ್ ನೋಡಿಲ್ ನನ್ಗೂ ಸೀರಿ, ಇದು ಸೀರೆ ಉಟ್ಕೊಂಡ್ ನಾನು ಎಷ್ಟ್ ದಿನ ಆತನ, ನನ್ನ ಸೀರೆನೇ ಇಲ್ಲ, ನಿಮ್ಮ ಅಪ್ಪಗ ಅರ್ಬಿನೇ ಇಲ್ಲ, ಎಲ್ಲಾ ತಗೊಳಕ್ ಬರ್ತೈತಿ. ಹೋಗ್ಲಿ ಇವತ್ ನಿಮ್ಮಪ್ಪ ಕೆಲ್ಸಕ್ಕ.
ಹ್ಞೂ ಬೇ ಅವ್ವ, ಮತ್ತೆ ನೀ ಹೇಳ್ದಂಗ ನಾವು ಚಂದಾಗಿ ಶಾಲೆ ಕಲಿತೇವೆ ಅಲ್ಲಿ ಬೇ ಅವ್ವ. ಆ, ಮತ್ತ ಅಪ್ಪಾಗ ಪರ್ಮಿಟ್ ಆದ್ರೆ ಪಗಾರ ಬಾಳ ಬರ್ತೈತೆ ಬೇ.
ಹ್ಞೂನ್ಪ, ಮತ್ತ ನಿಮ್ಮ ಅಪ್ಪಾಗ ಪರ್ಮನೆಂಟ್ ಆತಂದ್ರ ಕೆಲ್ಸ ಪಗಾರ ಹೆಚ್ಚಿಗೆ ಬರ್ತೈತಿ. ಪಗಾರ ಹೆಚ್ಚಿಗೆ ಬಂದಂದ್ರ ನಾವು ಎಲ್ಲಾ ತಗೋಬೋದಪ್ಪ. ನೋಡ್ದಿಲ್ಲ, ಆಜು ಬಾಜು ಮನ್ಯಾಗ ಎಲ್ಲಾ ಐತಿ. ಅವ್ರ ಮನೆ ಟಿವಿ ಅದ ಇದು ಎಲ್ಲಾ ಐತಿ. ನಾವು ಮತ್ತ ಒಂದೊಂದ್ ಒಂದೊಂದ್ ಸಾಮಾನ್ ಮಾಡ್ಕೊಳ್ಳೋಣಂತ, ತಿಂಗಳ ಒಂದೊಂದ್ ಸಾಮಾನ್ ತಗೊಳ್ಳೋಣ. ನಮ್ಮ ಮನ್ಯಾಗ ಎಲ್ಲಾ ಸಾಮಾನ್ ಆಕಾವು. ಆ, ನಿಮ್ಮಪ್ಪ ಎಲ್ಲ ಹೋದ್ರ ಲಘು ಲಘು ಕರಿಪ.
ಅಪ್ಪ ಅಪ್ಪ ಲಘು ಬಾಪ, ಟೈಮ್ ಬಾಳತೆ.
ಇವತ್ತು ನನಗಂತೂ ಭಾಳ ಅಂದ್ರ ಭಾಳ ಖುಷಿ ಆಗೈತಿ. ನಾ ಕಂಪನ್ಯಾಗ ಕೆಲಸ ಮಾಡಕತ್ತ ಹನ್ನೊಂದು ವರ್ಷ ಆಗಿತ್ತೆ. ಹನ್ನೊಂದು ವರ್ಷ ಆದ್ಮ್ಯಾಗ ನನಗೆ ಇವತ್ತು ಪರ್ಮಿಟ್ ಮಾಡ್ಕೊಂತಾರೆ. ಏ ಈಕಿನೇ, ಮತ್ತ ನನಗ ಪರ್ಮಿಟ್ ಆದ್ರೆ ಪಗಾರ ಭಾಳ ಬರ್ತೈತಿ. ಹಾ, ಮತ್ತೆ ನಾವು ನಮ್ಮಿಬ್ಬರ ಮಕ್ಕಳಿಗೆ ಅರ್ಬಿ ತಗೋಬೋದ, ಚಂದಾಗಿ ಅವ್ರಿಗೆ ಶಾಲಿಗೆ ಹಚ್ಬೋದ, ಅವ್ರ ಜೀವನ ನಾವು ಚಂದಾಗಿ ನೋಡ್ಕೋಬೋದ. ಏ ಏನ ಟೈಮ್ ಭಾಳ ಆಗತ್ತೆ, ನಾವ್ ಮಾತಾಡ್ಕೊಂತ ಇಲ್ಲೇ ನಿಂತ್ ಬಿಟ್ಟವಲ್ಲ. ಬರ್ರಿ ಬರ್ರಿ, ಲಗು ಲಗು ಹೋಗುಂ ಬರ್ರಿ ನಾವು.
ರೀ, ನಿಮ್ಮಕ್ಕನ ಹೆಚ್ಚಿಗೆ ಖುಷಿ ನಮಗಾಗೈತ್ರಿ. ನಾನು ನನ್ ಮಗ ಇಷ್ಟೊತ್ತನ ಅದ್ನ ಮಾತಾಡಕತ್ತಿದ್ವಿ ನೋಡ್ರಿ. ನಿಮ್ಮ ಅಪ್ಪಗ ಪಗಾರ ಹೆಚ್ಚಿಗೆ ಆಕತ್ತಪ್ಪ ಪರ್ಮನೆಂಟ್ ಆತಂದ್ರ ಕೆಲ್ಸ, ಮತ್ ನೀವು ಚಂದಾಗ ಶಾಲಿ ಕಲಿಬೋದು, ನಾವು ಮನಿಗೆಲ್ಲ ಸಾಮಾನ್ ತಗೋಬೋದು ಅಂತ ಹೇಳಿ ನಾನು ನನ್ ಮಗ ಅತ್ತ ಮಾತಾಡಕತ್ತಿದ್ವಿ. ನೀವು ಬಂದ ಬಿಟ್ರಿ ನೋಡ್ರಿ. ಆ, ನಡ್ರಿ, ಲಘು ಲಘು ಹೋಗೋ ನಡ್ರಿ, ಟೈಮ್ ಬಾಳ ಆಗೈತಿ.
ಈ ಬದ್ಮಾಸ್ ಸುಳೆ ಮಗ ಮನಿ ಎಲ್ಲಿ ಹಿಡ್ದ ನೀವ? ಇವನ್ ಮನಿ ಹುಡ್ಕ್ಯಾಡ್ ಹುಡ್ಕ್ಯಾಡ್ ನನಗ ರಗಡ್ ರಗಡಾತ, ಸಾಕ್ ಸಾಕಾತ. ಇದು ಮನಿ ಹೌದು ಅಲ್ಲ? ಯಾರದಿರಿ ಮನ್ಯಾಗ?
ಏ ಈಕಿನ, ಏನಿದೆ ಹೊರಗೆ ಯಾರ ಬಂದಾರೆ? ಆ, ಮತ್ತ ನಾ ಈ ಧ್ವನಿ ಎಲ್ಲೇ ಕೇಳೀನಿ.
ಹೌದ್ರಿ, ಈ ದನಿ ಎಲ್ಲ ಕೇಳ್ದಂಗ ಆಗೈತ್ರಿ. ರೀ, ಇದು ಮಾವರ್ ದನಿ ರೀ, ನಿಮ್ಮ ಅಪ್ಪರ್ ದನಿ ರೀ ಅದ. ಮತ್ತ ಅವ್ರ ಹೊರಗ ಬಂದ್ಗಿಂದರ ನೋಡ್ರಿ, ಕರೀರಿ ಅವ್ರ ಒಳಗ.
ಏನ್ಪಾ ನೀ ಬಂದಿಯಲ್ಲ ಅಪ್ಪ? ಆ, ಮತ್ತೆ ಅವ್ವ ತಂಗ್ಯಾಗುಳ ಹೆಂಗದಾರೆ? ಆ, ಬಾಪ ಬಾ, ನಮ್ಮ ಮನಿ ಇದೆ, ಒಳಗ್ ಬಾ ಒಳಗ್ ಬಾ. ಏ ಈಕಿನ, ಹೌದಾ ಅಪ್ಪ ಬಂದಾನೆ. ಏ ಈಕಿನ, ನೀ ಏನ ಇಲ್ಲೇ ನಿಂತಿಯಲ್ಲ? ಅಲ್ಲಿ ಹೊರಗ ಅಪ್ಪ ಬಂದಾನೆ, ಲಗು ಲಗು ಚಾ ಮಾಡೆ. ಅಪ್ಪ ಬಾಪ ಒಳಗ್ ಬಾ.
ಐ ಬರ್ರಿ ಬರ್ರಿ ಮಾವರ. ಆ, ಹನ್ನೊಂದ್ ವರ್ಷ ಆದ್ಮೇಲೆ ನಿಮ್ಮನ್ ನೋಡಿ ನನಗಂತ್ರ ಬಾಳ ಖುಷಿ ಆಗತ್ತೈತ್ ನೋಡ್ರಿ. ಮತ್ತ ಅತ್ತಿಯರ ಆ, ನಾದ್ನಿಯರ್ ಎಲ್ಲಾರು ಹೆಂಗ್ ಅದಾರಿ? ಆರಾಮ್ ಅದಾರಿ ಎಲ್ಲಾರ? ಆ, ರೀ ಚಾ ಹಾಕ್ತಾರ್ರಿ, ಅಡಿಗೆನ ಮಾಡ್ಬಿಡ್ತೀನಿ, ಊಟ ಮಾಡುವಲ್ರ ಮಾವರ. ನೋಡ್ರಿ, ಮಗ ಅನ್ನೋದ ಮಮಕಾರ ರೀ, ಅದ್ ಎಲ್ಲಿದ್ರು ಎಳ್ಕೊಂಡ್ ಬರ್ತೈತಿ. ಈಗ ನೋಡ್ರಿ, ನಿಮ್ಮನ್ನ ಹುಡ್ಕೊಂತ ಮಾವರು ಇಲ್ಲೇ ಬಂದಾರ ನೋಡ್ರಿ. ಅದಕ್ಕ ರೀ ಕಳ್ಳ ಅನ್ನೋದ.
ಹೌದುವಾ ಸೊಸಿ, ಹೌದ, ನಮಗ ಕಳ್ಳನ್ನೋದು ಬಾಳ ಐತಿ. ನೀವು ಬಂದ್ ಹನ್ನೊಂದು ವರ್ಷ ಆತೆ, ನೀವು ಒಂದು ಟಪಾಲ್ ಹಾಕಿಲ್ಲ, ಒಂದು ಪತ್ರ ಹಾಕಿಲ್ಲ, ಹೆಂಗದಿರಿ ಅಂತ ಹೇಳಿ. ಆ, ಮತ್ತ ನಮ್ಮ ಮನ್ಯಾಗ ನಿಮ್ಮ ಅತ್ತಿ ನಿಮ್ಮ ನಾದ್ನಾರ ಅದಾರಲ್ಲ, ಒಂದ್ ಸ್ವಲ್ಪ ನನಗ ಕುಂದ್ರಾಕ್ ಬಿಡೋಲ್ರ, ನಿಂದ್ರಾಕ್ ಬಿಡೋಲ್ರ. ಹೋಗ್ರಿ, ಮೊದಲು ಹೋಗ್ರಿ. ಆ ಸೊಸಿ ನಿಮ್ ಮಗ ಹೋಗಿ ಹನ್ನೊಂದು ವರ್ಷ ಆತ್ರಿ, ಅವ್ರ ಟಪಾಲ್ ಹಾಕಿಲ್ಲ, ಪತ್ರ ಹಾಕಿಲ್ಲ, ಮತ್ ನೋಡ್ರಿ ಅವ್ರ ಹೆಂಗ ಅದಾರ ಹೆಂಗಿಲ್ಲ ಅಂತೇಳಿ ಸ್ವಲ್ಪ ಹೋಗಿ ನೀವು ತಿಳ್ಕೊಂಬರ್ರಿ, ನೋಡ್ ಬರ್ರಿ ಅಂತೇಳಿ ನನಗ ಕಳ್ಸಿ ಬಿಟ್ರ ಅವ್ರ. ಅದ್ಕ ವಾ ಸೊಸಿ, ಮತ್ತ ನಾನು ವಿಚಾರ ಮಾಡ್ಲಿಲ್ಲ ಬರಾಕ, ಲಘು ಲಘು ಬಂದ ಬಿಟ್ಟ ನಾನು.
ಹೌದ್ರಿ ಮಾವರ, ನಾವು ಟಪಾಲ್ ಹಾಕ್ಬೇಕಂತ ಹೇಳಿ ಮಾಡಿದೀವ್ರಿ. ಆದ್ರ ಏನ್ ಮಾಡಕ್ರಿ, ಇವ್ರಿಗೆ ಅಲ್ಲಿಂತ್ರ ಬಂದ್ಮೇಲೆ ಕೆಲ್ಸನೇ ಇದ್ದಿದ್ದಿಲ್ರಿ. ಜೀವನ ನಡೆಯದ ಬಾಳ್ ವಜ್ಜೆ ಆಗ್ಬಿಟ್ಟೈತ್ರಿ. ನಮಗೊಂದೊತ್ತು ಊಟಕ್ಕನ ನಮ್ಗ ಬಾಳ್ ತ್ರಾಸ ಆದಂಗ ಆಕತೈತ್ರಿ. ಮತ್ತ ಅವ್ರ ಇವ್ರ ಕೈಕಾಲ್ ಹಿಡ್ದ ಇವ್ರು ಕೆಲ್ಸಕ್ ಹೊಂಟ್ರಿ. ಇವತ್ ನೋಡ್ರಿ ಮಾವಾರ, ನೀವ್ ಬಂದದ್ದ ಬಾಳ್ ಚಲೋ ಆತ್ರಿ. ಇವ್ರು ಹೊಂಟಿದ್ರಲ್ರಿ ಕೆಲ್ಸಕ್ಕ, ಇವತ್ ಅದ ಕಂಪ್ನಿ ಒಳಗ ಇವ್ರಿಗೆ ಪರ್ಮನೆಂಟ್ ಆಗದೈತ್ರಿ ಕೆಲ್ಸ.
ಏ ನೀನ ನೀ ಏನ ಮಾತ್ರೆ ಮನಿ ಕಟ್ಟಾಕತ್ತಿ ಅಲ್ಲ? ಹನ್ನೊಂದು ವರ್ಷ ಆದ್ಮ್ಯಾಗ ನಮ್ಮಪ್ಪ ನಮ್ ಹುಡುಕೊಂಡ ನಮ್ಮ ಮನಿ ಮಠ ಬಂದಾನೆ. ಲಘು ಲಘು ಅಡ್ಗಿ ಮಾಡೇನ, ಊಟ ಕೊಡುನಂತೆ. ಆ ನಮ್ಮಪ್ಪ ಮನಿಗ್ ಬಂದಾನಂತ ಹೇಳಿದ್ರೆ ನನಗ ನಂಬಕ್ಕಾಗೋಲ್ದೆ.
ಹ್ಮ್ ಹ್ಞೂನ್ರಿ, ಆ, ಈಗ ಮಾಡ್ತೇನ್ರಿ ನಾನು ಅಡಿಗೆನ. ರೀ, ನಾ ಅಡಿಗೆ ಮಾಡೋದ್ರೊಳಗ ನೀವು ಕಂಪ್ನಿಗ್ ಹೋಗಿ ಮತ್ತ ಪರ್ಮನೆಂಟ್ ಲೆಟರ್ ಇಸ್ಕೊಂಬಂದ್ ಬಿಡ್ ಹೋಗ್ರಿ. ಬಂದ್ಮೇಲೆ ಎಲ್ಲಾರು ಕುತ್ಕೊಂಡು ಊಟ ಮಾಡನ್ರಿ. ಆ ರೀ, ಲಘು ಹೋಗ್ರಿ ನೀವು. ಮತ್ತ ಅವ್ರು ನಿನ್ನೆ ಲಘುನ ಬಾ ಅಂದಿದ್ರ, ಮತ್ತ ಮಾವಾರ್ ಬಂದ್ರ ಮಾತಾಡ್ಕೊಂತ ನಿಂತಿರ್ ನಾವು. ನೀವ್ ಹೋಗ್ರಿ, ನಾ ಅಡಿಗೆ ಮಾಡ್ತೇನ್ರಿ.
ಹ್ಞೂ ಅಪ್ಪ, ನೀ ಬಾಪ, ನೀ ಕುಂದ್ರ ಬಾ. ಈಗ ನಿಮ್ ಸೊಸಿ ಬಿಸಿ ಬಿಸಿ ಅಡ್ಗಿ ಮಾಡ್ತಾಳೆ, ನೀ ಊಟ ಮಾಡಂತಿ. ಅಪ್ಪ, ಆ, ಮತ್ತ ನನಗೂ ಐತಲ್ಲ ಕಂಪನ್ಯಾಗ ಇವತ್ತ ಪರ್ಮನೆಂಟ್ ಮಾಡ್ಕೊಂತಾರಪ್ಪ, ಅದ್ಕ ನಾನು ಸ್ವಲ್ಪ ನಿಮ್ಮ ಮಠ ಹೋಗಿ ಬರ್ತೇನಿ. ನೀ ಬಾಪ, ನೀ ಕುಂದ್ರ ಬಾ.
ಅಪ್ಪ, ಅವ್ವ, ಇವ್ರು ಯಾರು ಅಜ್ಜಾರೇ?
ಐ ಮಗನ, ಇವ್ರು ನಿಮ್ಮ ಅಪ್ಪಾರ ಅಪ್ಪಪ್ಪ ಅವ್ರ, ನಿಮ್ಮ ಅಜ್ಜ ಅವ್ರ. ಆ, ನೀನು ನೋಡಿಲ್ ಬಿಡು ಮತ್ತ. ಆ, ಈ ಊರಿಗೆ ಬರ್ಬೇಕಾದ್ರ ನೀ ಇನ್ನ ಬಗಲಾಗ ಕೂಸಿದ್ದಿ ಇನ್ನು ನೀನ. ಮತ್ತ ನೀ ಯಾರ ಎಲ್ಲಿ ನೋಡಿರ್ಬೇಕ? ಆ, ನಿಮ್ಮ ಅಜ್ಜಪ್ಪ ಅವ್ರ. ಹೋಗ ಅಜ್ಜನ್ ಕಡೆ ಹೋಗಯ್ಯಪ್ಪ.
ಅಪ್ಪ, ಈಗ ಟೈಮ್ ಭಾಳ ಆತ. ಆ, ಬಾಪ ಬಾ, ನೀ ಕುಂದ್ರ ಬಾ. ಆ, ಮತ್ತೆ ನೀವು ಊಟ ಮಾಡಿ, ನಾನು ಸ್ವಲ್ಪ ಹೋಗಿ ಬರ್ತೇನೆ ಕಂಪನಿ ಮಠ.
ಲೇ ಮಬ್ಬು ಸುಳೆ ಮಗನೇ, ನಿನಗ ಬುದ್ಧಿ ಗಿದ್ದಿ ಐತಿಲ್ಲ? ಅಲ್ಲಿ ನನಗಿರೋದ ನೀವಿಬ್ರು ಮಕ್ಳು, ಅದ್ರಾಗ ಒಬ್ಬವಿಗ ಕೆ ಎಂ ಸಿಗೆ ಅಡ್ಮಿಟ್ ಆಗ್ಯಾನೆ, ಯಾವಾಗ ಸಾಯ್ತಾರ ಅಂತೇಳಿ ಹೇಳಾಕ್ ಬರಂಗಿಲ್ಲವ. ಅಲ್ಲಿ ನಮ್ದ ದುನಿಯಾ ಆಸ್ತಿ ಐತಿ, ಜಗ್ಗ ಆಸ್ತಿ ಐತಿ, ಸುಟ್ರು ಸುಡ್ಲಾರ್ದಷ್ಟ ಆಸ್ತಿ ಐತಿ. ಆ ಅಂತದೆಲ್ಲ ಬಿಟ್ಟು ನೀನ್ ಈ ಯಾವ ಊರು ಏನು ಗೊತ್ತಿಲ್ಲ, ಯಾರ ಮನಿಯು ಎಂತ ಮನಿ ಗೊತ್ತಿಲ್ಲ, ಇಂಥ ಮನ್ಯಾಗ ಬಂದ ನೀ ಮದಿರಿ.
ನಮಗೇನ್ ಇಲ್ಲಪ್ಪ ಅಂದ್ರ ಮಾತು ಬ್ಯಾರೆ, ಅಷ್ಟೆಲ್ಲ ಆಸ್ತಿ ಐತಿ. ಹಾ, ಬರ್ರಿ ಬರ್ರಿ, ಎಲ್ಲೇ ಹೋಗುಂಬರ್ರಿ ಈಗ.
ಹ್ಮ್, ಅಲ್ರಿ ಮಾವಾರ, ಅಲ್ರಿ ನೀವ್ ಏನ್ ಅನ್ನಕತ್ತೀರಿ? ಇವ್ರಿಗೆ ಮತ್ತ ಊರಿಗೆ ಬಾ ಅಂತ ಹೇಳಿ ಕರ್ಯಾಕತ್ತೀರಲ್ರಿ. ಇವ್ರು ನೋಡಿದ್ರ ಅಲ್ಲಿ ಬಂದ್ಮೇಲೆ ಕೆಲ್ಸಕ್ಕೆ ಹೋಗಂಗಿಲ್ಲ ಏನಿಲ್ರಿ, ಕುಡ್ದು ಕುಡ್ದು ಅಡ್ಡಾಡ್ತಾರ್ರಿ. ನಿಮ್ಗ ಗೊತ್ತೈತಿಲ್ರಿ. ಮತ್ ಇಲ್ಲಿ ಬಂದ್ ಈಗ ಹನ್ನೊಂದ್ ವರ್ಷ ಕಷ್ಟಪಟ್ಟಾರಿ ಇವ್ರು ಕೆಲ್ಸಕ್ ಹೋಗಿ. ಮತ್ತೇನ ದೇವ್ರ ದಯಲ್ ನಿಂತ್ರ ಇವತ್ತ ಪರ್ಮಿಟ್ ಮಾಡ್ಕೊಳಕತ್ತೀರಿ. ಆ ಮತ್ತ ಪರ್ಮಿಟ್ ಆಗ್ಲಿ ತಗೋರಿ, ಒಂದ್ ನಾಲ್ಕ್ ದಿನ ಬಿಟ್ಟ ಮೇಲೆ ನಾವ ಬಂದ್ ಹೊಕ್ಕೀವ್ರಿ ಮಕ್ಳು ಕರ್ಕೊಂಡ್ ಬಂದ್ ಅತ್ತಿ ಮತ್ತ ನಾದ್ನಿಗಳಿಗೆ ಎಲ್ಲಾರ್ಗು ನೋಡ್ಕೊಂಡ್ ಬರ್ತೀವಿ. ಆ, ಆದ್ರ ಅಲ್ಲೇ ಬಾ ಅಂತಂದ್ ಹೇಳಿ ಕರ್ಯಾಕ್ ಹೋಗ್ಬ್ಯಾಡ್ರಿ ಇವ್ರಿಗೆ.
ಹೌದ್ ತಗೋಪ ಅಪ್ಪ. ಆ ಮತ್ತೆ ಈಕಿ ಹೇಳೋದ ಬರೋಬ್ಬರಿ ಐತಿ. ಅಲ್ಪ ನಾ ಇಲ್ಲಿ ಹನ್ನೊಂದು ವರ್ಷ ಕಷ್ಟಪಟ್ಟೆನ್ಪ. ಮತ್ತ ಸಾಹೇಬ್ರ ಮನಿಗ್ ಹೋಗಿ ನಿನ್ನೆಲ್ಲ ನಾವು ಮಾತಾಡ್ ಬಂದೇವಿ. ಮತ್ ಸಾಹೇಬ್ರ ಇವತ್ತ ಪರ್ಮಿಟ್ ಮಾಡ್ಕೊಂತೇನೆ ಅಂತ ಹೇಳ್ಯಾರ. ಅಪ್ಪ, ನಾ ಇನ್ನೇನ ಚಿಂತೆ ಮಾಡಕ್ ಹೋಗ್ಬೇಡ, ಅದ ನಾವ್ ಹೋಗೋದ ಬರೋದ್ ಮಾಡ್ತೇವಿ ಆಂಪ.
ಲೇ ಮಗನೇ, ಈಗ ನಿನ್ನ ಬಗ್ಗೆ ನನಗ ಗೊತ್ತಾತ. ನೀಗ ಕಷ್ಟಪಟ್ಟ ದುಡ್ಯಾಕತ್ತಿ. ಹಾ, ಮತ್ತ ದುಡ್ಯಾಕತ್ತಿ ಅಂತ ಹೇಳಿದ್ರ ನೀ ಇಲ್ಲಿ ಯಾಕಿರ್ತಿ? ಅಲ್ಲಿ ನಮ್ದ ಆಸ್ತಿ ಬಾಳ ಐತಿ. ನಿನಗೇನೀಗ ನೌಕರಿ ಹೌದಿಲ್ಲ? ಹಾ, ಬಾ, ನನಗ ನೌಕರಿ ಐತಿ. ಆ ನೌಕರಿ ನಾನು ನಿನಗ ಹಚ್ತೀನಿ, ನೀನು ತಲೆ ಕೆಡ್ಸ್ಕೋಬೇಡ. ಹಾ ಸೊಸಿ, ಮತ್ತ ಲಘು ಲಘು ಗಂಟು ಮುಟ್ಟಿ ಕಟ್ಕೋರ್ ಬಾ, ಹೋಗೋಣ ಊರಿಗೆ. ಅಲ್ವಾ, ನಿನಗ ಬುದ್ಧಿ ಐತಿಲ್ಲ? ಬಂಗಾರದಂಗ ನಿನಗಿಬ್ರ ಮಕ್ಳು ಅದಾರ. ಅವ್ರ ಮಕ್ಳು ಭವಿಷ್ಯ ನೋಡ, ಅವ್ರ ಜೀವನ ನೋಡ. ಅಲ್ವಾ, ಇದು ಯಾವ ಊರ ಏನಂತ ಗೊತ್ತಿಲ್ಲ. ಹಾ ಹ್ಮ್ ಲಘು ಲಘು ಗಂಟು ಕಟ್ಕೋರಿ, ಹೋಗೋಣ ಅಲ್ಲೇ ಈಗ.
ಏ ಈಕಿನ ಏನಿದು ಅಪ್ಪ ಹಿಂಗ ಹೇಳಾಕತ್ತಾನಲ್ಲ? ಅಪ್ಪ ಹಿಂಗ ಹೇಳಾಕತ್ತಾನ ಅಂತ ಹೇಳಿದ್ರ ಅಪ್ಪಗ ಬುದ್ಧಿ ಬಂದೈತಿ. ಹಂಗಂದ್ರ ಮನ್ಯಾಗ ಎಲ್ಲಾರ್ಗಿ ಬುದ್ಧಿ ಬಂದೈತಿ. ಅಲ್ಲ, ಮತ್ತ ಅಪ್ಪ ನಮಗ ನೌಕರಿ ಹಚ್ತಾನಂತ. ಆ ನಮ್ ಇದ್ದ ಊರ್ ಬಿಟ್ಟು ನಾವ್ಯಾಕೆ ಇಲ್ಲಿ ಇರ್ಬೇಕ? ಅಪ್ಪ ಹೇಳೋದ ಬರೋಬ್ಬರಿ ಐತಿ. ಲಗು ಲಗು ನೀನ್ ಗಂಟು ಮುಟ್ಟಿ ಕಟ್ಕೋ, ಇಬ್ಬರಿಗೆ ಮಕ್ಕಳು ಕರ್ಕೊಂಡ ಹೋಗೋಣಂತೆ.
ಅಯ್ಯಯ್ಯ ರೀ, ನೀವ್ ಏನ್ ಅನ್ನಕತ್ತೀರಿ? ಮಾವಾರ್ ಹೇಳ್ದಂಗ ನೀವು ನಡಿ ನಡಿ ಊರ್ಗ್ ಹೋಗೋಣ ಅನ್ನಕತ್ತೀರಲ್ರಿ. ಈಗ ನಾವ್ ಬಂದ್ ಹನ್ನೊಂದ್ ವರ್ಷ ಆತ್ರಿ. ಹನ್ನೊಂದ್ ವರ್ಷ ನಾವ್ ಎಷ್ಟ್ ಕಷ್ಟಪಟ್ಟಿವಿ ಗೊತ್ತೈತಿಲ್ರಿ ನಿಮಗ. ಹನ್ನೊಂದ್ ವರ್ಷದ ಮ್ಯಾಲೆ ಈಗ ನಮ್ಗ ಚಲೋ ಟೈಮ್ ಬಂದತ್ರಿ. ಇವತ್ತ ಕೆಲ್ಸ ಪರ್ಮನೆಂಟ್ ಆಗಿ ಮಾಡ್ಕೊಂತೀನಿ ಅಂತಂದ್ ಹೇಳ್ಯಾರ್ರಿ. ಆ, ಬ್ಯಾಡ್ರಿಪ್ಪ, ನೋಡ್ರಿ ನಾವ್ ಎಷ್ಟು ದೂರ ಇರ್ತೀವಿ ಅಷ್ಟು ಪ್ರೀತಿ ಹೆಚ್ಚಿಗೆ ಉಳಿತೈತ್ರಿ. ಈಗ ಅಲ್ಲೆಲ್ಲ ಹೋಗೋದ್ ಬ್ಯಾಡ್ರಿ. ಆ, ಈಗ ಮಾವರ್ಗ್ ಹೇಳ್ರಿ, ಬೇಕಂದ್ರ ನಾವು ಹೋಗ್ಕೊಂತ ಬರ್ಕೊಂತ ಇರಾನಂತ್ರಿ. ಆ, ಈಗ ಮಾವರಿಗೆ ಮಾತ್ರ ಈಗ ನಮಗ್ ಕರಿಬೇಡ ಅಂತಂದ್ ಹೇಳ್ರಿ. ಏನ್ರಿ ನೀವು ಮಾವರ್ ಹೇಳ್ದಂಗ ಕೇಳಾಕತ್ತೀರಲ್ಲ?
ಅಲ್ಲ ಅಪ್ಪ, ನೀ ಏನ ಅಲ್ಲಿ ಬಾ ಅನ್ನಕತ್ತಿ. ನಾ ನೋಡಿದ್ರ ಅಪ್ಪ ಇಲ್ಲಿ ಹನ್ನೊಂದು ವರ್ಷ ಕಷ್ಟಪಟ್ಟೆನ್ಪ. ಹನ್ನೊಂದು ವರ್ಷದ ಫಲ ನಮಗ ಇವತ್ತು ಸಿಗೋ ಟೈಮ್ ಐತಿ. ಅಲ್ಪ ಇಂಥದ್ರಾಗ ನೀ ಬಂದ ಕರ್ಯಾಕತ್ತಿ. ನಾವು ಬರ್ತೇವಪ್ಪ, ನಿಮ್ಮ ಮನೆಗೆ ಹೋಗ್ಕೊಂತ ಬರ್ಕೊಂತ ಇರ್ತೇವಿ. ಇವತ್ತು ನಮಗ ಪರ್ಮಿಟ್ ಮಾಡ್ಕೊಂತಾರೆ. ನನಗ ಪರ್ಮಿಟ್ ಮಾಡ್ಕೊಂಡ್ರಪ್ಪ ಅಂತ ಹೇಳಿದ್ರೆ ಅಪ್ಪ, ನಮ್ಮಿಬ್ಬರು ಮಕ್ಕಳ ಭವಿಷ್ಯ ಚಲೋ ಆಕೇತಿ, ನಮ್ ಜೀವನ ಚಲೋ ಆಕೇತಿ, ಎಲ್ಲಾ ಚಲೋ ಆಕೇತಪ್ಪ. ಮತ್ತೆ ನೀ ಏನ್ ಚಿಂತೆ ಮಾಡಬೇಡ, ನಾವಲ್ಲಿ ಹೋಗ್ಕೊಂತ ಬರ್ಕೊಂತ ಇರ್ತೇವ್ ತಗೋಪ. ಆಂಪ, ನಾವೇನಲ್ಲಿ ಬರಾಕ ವಲ್ಯ ಆ.
ಲೇ ಮಗನೇ, ಈ ನೌಕರಿ ಸಂಬಂಧ ನೀನ್ ನನ್ ಜೊತೆ ಬರಾಕ್ ಒಲ್ಲನಾಗತ್ತಿ. ಲೇ ಮಬ್ಬ ಸೊಳೆ ಮಗನೇ, ಹುಂ ಸೊಳೆ ಮಗನೇ, ನಮ್ಮ ಆಸ್ತಿ ಎಷ್ಟೈತಿ? ನಮ್ಮ ಆಸ್ತಿ ಲೆಕ್ಕ ಇಲ್ದಷ್ಟ ಆಸ್ತಿ ಐತಿ. ಆ, ಮತ್ತ ನೋಡ್ ನೀನ್, ನಿನಗ್ ನೌಕರಿನ ಬೇಕಪ್ಪ ಅಂತ ಹೇಳಿದ್ರೆ ನಾನು ವಾಪಸ್ ಹೋಕ್ಕೇನಿ. ಈಗ ನೀ ನಮ್ಮ ಊರಿಗೆ ಬಂದ ಮ್ಯಾಗ ನಿನಗೆ ಆಸ್ತಿ ಕೊಡಂಗಿಲ್ಲ, ನೌಕರಿ ಕೊಡಂಗಿಲ್ಲ, ಏನು ಕೊಡ್ಸಂಗಿಲ್ಲ. ಮತ್ ನಾ ನಿನಗೆ ನನ್ನ ಮಾತ್ ಕೇಳ, ನನ್ ಜೋಡಿಗ ಗಪ್ಚುಪ್ ಬಾಯಿ ಮುಚ್ಕೊಂಡ ಸುಮಕ್ ಬಾ. ನಿನಗ ನೌಕರಿ ಹಚ್ತೇನಿ, ಆಸ್ತಿ ಎಲ್ಲ ನಿನ್ನ ಹೆಸರಲ್ಲೇ ಬರಿತೇನಿ. ಇನ್ನೇನ್ ಬೇಕು ನಿನಗೆ? ಸುಮ್ಕ ಮುಚ್ಕೊಂಡ್ ಬಾಯಿಗೆ.
ಏನ ಇದ, ನಮ್ಮಪ್ಪ ನೋಡಿದ್ರ ಹಿಂಗ ಅನ್ನಕತ್ತಾನಲ್ಲ. ಅಲ್ಲ, ಅಷ್ಟಕ್ಕೂ ನಮ್ಮ ಅಪ್ಪ ಹೇಳೋದ ಸರಿನೇ ಐತಿ. ಮತ್ತ ಹೇಳಾಕತ್ತಾನಲ್ಲ ನೌಕರಿ ಹಚ್ತೇನಿ ಆಸ್ತಿ ಹಚ್ತೇನಿ ಅಂತ ಹೇಳಾಕತ್ತಾನೆ. ಅಲ್ಲ, ನಾವ್ ಬೇಕಂದ್ರೆ ನಮ್ಮ ಮನ್ಯಾಗ ಆ ಮನ್ಯಾಗ ಇರೋದ್ ಬ್ಯಾಡ, ನಾವು ನಾವು ಬ್ಯಾರೆ ಮನೆಗೆ ಹೋಗೋಣ. ಮತ್ ಅಪ್ಪ ಇಷ್ಟೆಲ್ಲ ಹೇಳಾಕತ್ತಾನಂದ್ರೆ ಮತ್ತ ತಂಗ್ಯಾಗಳು ಮತ್ತ ಅವ್ವ ಚಲೋ ಆಗಿರ್ಬೇಕ, ಅವ್ರಿಗೆ ಬುದ್ಧಿ ಬಂದಿರ್ಬೇಕ. ನನ್ ಮಾತ್ ಕೇಳ ಈಕಿನ. ಮತ್ ಇದ್ ನೋಡಿದ್ರೆ ಬಾಡ್ಗಿ ಮನಿ, ಇಲ್ಲಿ ನೋಡಿದ್ರೆ ನಮಗ ಕೂನಿಲ್ಲ, ಪರಿಚಯ ಇಲ್ಲ. ಮತ್ತ ನಮ್ಮ ಊರಿಗೆ ಹೋಗು ನಡಿ, ನಮ್ದು ಆಸ್ತಿ ಐತಿ, ಎಲ್ಲಾ ಐತಿ. ನಮ್ಮಪ್ಪ ಹೇಳೋದ ಬರೋಬ್ಬರಿ ಐತಿ. ನೀ ಲಗು ಲಗು ಗಂಟ ಮೂಟಿ ಕಟ್ಕೋ ಹೋಗೋನಿಗ.
ಅಯ್ಯೋ ರೀ, ನಾ ಏನ್ ಹೇಳ್ಬೇಕನ್ನೋದು ನನಗ ತಿಳಿಯವಲ್ತ್ರಿ. ಮಾವಾರ್ ನೋಡಿದ್ರ ಹಂಗ ಅನ್ನಕತ್ತಾರ್ರಿ, ಮಾವಾರ್ ಮಾತ್ ಕೇಳಿ ನೀವ್ ಹಿಂಗ ಅನ್ನಕತ್ತೀರಿ. ಆ ಇಲ್ಲಿ ನೋಡಿದ್ರ ಕಂಪ್ನಿ ಒಳಗ ಪರ್ಮಿಟ್ ಮಾಡ್ಕೊಂತೀವಿ ಅಂತೇಳಿ ಇವತ್ ಹೇಳಕತ್ತಾರ್ರಿ. ಆ, ನನಗೆ ಏನ್ ಹೇಳ್ಬೇಕ ನನಗಂತ್ರ ಒಂದ್ ತಿಳಿಯವಲ್ತ್ರಿಪ್ಪ. ನಡ್ರಿ ನಡ್ರಿ, ನಮ್ ಹಣೆ ಬರ್ದಾಗ ಇದ್ದಂಗ ಆಕತ್ರಿ. ಚಲೋ ಆತ ಆಕತ್ತಂದ್ರ ಎಲ್ಲಿದ್ರೇನ್ರಿ, ಚಲೋ ಆಗ ಆಕತ್ ನಮ್ ಜೀವನ. ನಡ್ರಿ ಹೋಗೋಣ ನಡ್ರಿ. ಹ್ಮ್ ಅಲ್ಲ, ಈ ನಮ್ ಮುದುಗಾಡೆ ಹೋಗಿ ಎರಡ್ ದಿನ ಆತ ಮಗನ ಮನಿಗೆ. ಹ್ಮ್, ಇದಕ್ಕೇನಲ್ಲಿ ಆ ಊರಾಗ ಮಗನ್ ಮನೆಗ್ ಸಿಕ್ತ ಸಿಗ್ಲಿಲ್ಲ. ಆ, ಸಿಕ್ಕ್ರೆ ಏನ ಇಲ್ಲಿ ವಾಪಸ್ ಬರ್ಲಿಲ್ದಂಗ ಅಲ್ಲೇ ಕುತ್ಕನ್ನ ಸಸಿ ಮಾತು ಕೇಳ್ಕೆಂತ ಆಕದ ಹೊಡಕಿ ಮಿಟಕ್ಲಾಡಿ ಮಾತ್ನಾಗ ಮನಿ ಕರ್ತಾಳ ಆಕಿ. ಆಕಿ ಮಾತು ಕೇಳಿದ್ರ ಎಲ್ಲಾರು ಮಳ್ಳ ಆಗ್ಬೇಕ. ಹ್ಮ್ ಎಲ್ಲಿ ಇವನ ಸಸಿ ಮಾತಿಗೆ ಮಳ್ಳಾಗಿ ಅಲ್ಲೇ ಕುತ್ಕೊಂಡೇನ ಮಗನ್ ಮನ್ಯಾಗ ಏನ ತಿಳಿಯವಲ್ತಲ್ಲ ಯವ್ವ. ಅವ್ವ ಅವ್ವ ಅಲ್ವೇ, ಮತ್ತ ಮ್ಯಾಗಿನ ಮನಿಗ ಮತ್ತ ಮುಂದಿನ ಮನಿಗ ಯಾರ ಬಂದಾರಲ್ಲ ಹೊಸದಾಗಿ ಆ ಮನ್ಯಾಗ, ಎದಕ್ ಬಿ ಯಾಕ್ ಬಂದಾರ ಬಿ ಅವ್ರ? ಏ ಮುಳಿ ಊರ್ ಮುಳಿ, ನಿನಗ್ ಗೊತ್ತಾ ಇಲ್ಲನೆ? ನಿಮ್ಮಪ್ಪ ಎಲ್ಲಿ ಹೋಗ್ಯಾನ ಗೊತ್ತೈತಿಲ್ ನಿನಗ? ಆ, ಮತ್ತ ನಿಮ್ಮ ಅಣ್ಣಾಗ ಮತ್ತ ನಿಮ್ಮ ಮೊಯ್ನಿಗ ಕರ್ಕೊಂಬರಕ್ ಹೋಗ್ಯಾನ ಇಲ್ಲಿ ವಾಪಸ್. ಏ ಅವ್ರ ಇಲ್ಲಿ ಬಂದ್ಮೇಲೆ ಅವ್ರಿಗೊಂದ್ ಗೇಣ ಜಾಗನ ಇರ್ಬಾರ್ದು ಅವ್ರಿಗೆ ಇಲ್ಲಿ ಬಂದು ಉಳ್ಯಾಕ. ಅದಕ್ಕ ಎಲ್ಲಾ ಹೋಗೋ ಮುಂದ ಮನಿ ಬಾಡಿಗೆ ಕೊಟ್ಟು ಹೋಗ್ಯಾನ ನಿಮ್ಮಪ್ಪ. ಇವ ನನಗ ಗೊತ್ತಾನ ಇಲ್ಲ ನೋಡ್ಬೆ, ಅಪ್ಪ ವೈನಿಗೂ ಮತ್ತ ಅಣ್ಣಾಗ ಕರ್ಕೊಂಬರಕ್ ಊರ್ಗ್ ಹೋಗ್ಯಾನ ಅನ್ನೋದು. ಹ್ಮ್ ಏನ ನೇವ, ಅಪ್ಪ ಬಾಳ್ ಚಲೋ ಮಾಡ್ಯಾನ ನೋಡು. ಆ ಮ್ಯಾಗಿನ ಮನಿನು ಮತ್ತ ಮುಂದಿನ ಮನಿನು ಬಾಡಿಗೆ ಕೊಟ್ಟ. ಅವ್ರು ಬಂದ್ಮೇಲೆವ ಅವ್ರಿಗೆ ಕುಂದ್ರಾಕ ನಿಂದ್ರಾಕ ಒಂದ್ ಗೇಣ ಜಾಗನ ಇರ್ಬಾರ್ದೇವ. ಅವ್ರ ಹೊಲ ಹೊಲ ಒಕ್ಕ ಒಕ್ಕ ಅನ್ಬೇಕೇವ. ಹ್ಮ್ ಅಲ್ಲೇವ, ಮತ್ತ ಅಣ್ಣಾಗ ಏನ ಇಬ್ರು ಮಕ್ಕಳಾಗ್ಯಾರಂತಲ್ವೇ, ಇಲ್ಲಿಂತ್ರ ಹೋಗೋ ಮುಂದ ಒಂದಿತ್ತು ಬಿಡ, ಮತ್ತೆ ಅಲ್ಲಿ ಹೋದ್ಮೇಲೆ ಇನ್ನೊಂದ್ ಆಗೈತಂತಲ್ಲ.
ಹ್ಮ್ ಆಗ್ಲಿ ಆಗ್ಲಿ, ಮಕ್ಳಾಗ್ಲಿ, ಆಕಿನ ಇಲ್ಲಿ ಬರ್ಲಿ. ಆಕಿ ಬಂದ್ಮೇಲೆ ಆಕಿಗೆ ಹೆಂಗ ಆಟ ಆಡ್ಸ್ಬೇಕ ಅನ್ನೋದು ನನಗ್ ಗೊತ್ತೈತಿ. ಅಲ್ಲ, ಪಿಸಿರಿ ಊರ್ ಪಿಸಿರಿ ಹೋಗ್ಯಾಳ ಗಂಡನ್ ಮುಂದ ಒಂದಕ್ಕೆ ಎರಡು ಚಾಡ ಹೇಳಿ ಹೇಳಿ ಗಂಡನ್ ಕರ್ಕಂದ್ ಅಲ್ಲಿ ಹಾಲು ತುಪ್ಪ ಉಣಕ್ ಹೋಗ್ಯಾಳ ಊರಿಗೆ. ಅದಕ್ಕ ನಿಮ್ಮಪ್ಪನ ಹೋಗ್ಯಾನ, ಹೋಗಿ ಕರ್ಕೊಂಬರ್ತೀನಿ ತಡಿ ಅಂತಂದ್ ಹೇಳಿ. ಬರ್ಲಿ ಬರ್ಲಿ, ಆಕಿ ಬರ ದಾರಿನ ಕಾಯಕತ್ತಿ ನಾನ. ಆಕಿ ಬಂದ್ಮೇಲೆ ಒಂದೊಂದ್ ತುತ್ತು ಕುಳಿಗನ ಹೊಲ ಹೊಲ ಒಕ ಒಕ ಅನ್ಬೇಕಾಕಿ, ಹಂಗ ಮಾಡ್ತೀನಿ ನಾನು. ಆಕಿ ಬರೋ ದಾರಿ ಕಾಯಕತ್ತೀನಿ ನಾನ. ಹಾ ಹ್ಮ್ ಅಲ್ಲ ಬೇವ, ನೀ ನೋಡಿದ್ರೆ ಇಷ್ಟೆಲ್ಲ ಆಸೆ ಇಟ್ಕೊಂಡು ಕುತ್ಕೊಂಡಿವ, ಮತ್ತ ಆಕಿ ವೈನಿ ಬರ್ತಾಳಂತ ಎಂಬೇವ. ಆಕಿ ಹೋಗಿ ಈಗ ಹನ್ನೊಂದ್ ವರ್ಷ ಆತೇವ. ಆಕಿ ಆರಾಮಲ್ಲಿ ಅಣ್ಣನ್ ಜೋಡಿ ಮಕ್ಳ ಜೋಡಿ ಚಂದಾಗಿ ಜೀವನ ಮಾಡ್ಕೊಂಡ್ ಹೊಂಟಿದ್ದಾಳ ಆಕಿ. ಮತ್ತ ಅಪ್ಪ ಹೇಳಿದ ಬರ್ತಾಳೇನ ಆಕಿ ಅಣ್ಣ ಕರ್ಕಂದ್? ಆ, ನನಗೇನ ಆಕಿ ಬರ ಬರಂಗಿಲ್ಲ ಅನ್ನಿಸ್ತತ್ವ ಇವ. ಆ, ಏನ್ ಮಾಡ್ತಾನೇನ ಅಪ್ಪ? ಹ್ಮ್ ಅಲ್ವೇವ, ಈಕೇನ್ ಹೇಳಕತ್ತಾಳ ಬೇ ತಂಗಿ? ಆ, ಮತ್ತ ಏನ ಅಪ್ಪ ವೈನಿಗೂ ಮತ್ತ ಅಣ್ಣಗ ಕರ್ಕೊಂಬರಕ್ ಹೋಗ್ಯಾನಂತಲ್ಲ. ಇವ ನನಗಂತ್ರ ಬಾಳ ಖುಷಿ ಆಕತೈತ್ ನೋಡಿವ. ಬಾಳ ವರ್ಷದ ಮೇಲೆ ಅಣ್ಣನ ಮತ್ತ ವೈನಿಗೂ ನೋಡಕತ್ತೀನಿ ನಾನು. ಅವ್ರ ಬರ ದಾರಿನ ಕಾಯಕತ್ತೀನಿವ ನಾನು. ಹ್ಮ್ ಬರ್ಲಿ ಬರ್ಲಿ, ಆಕಿ ಆಕಿ ಬರೋದು ನಾನ್ ಅಷ್ಟ ಅಲ್ಲ, ಈ ವಿಡಿಯೋ ನೋಡೋರು ಎಲ್ಲಾರು ದಾರಿ ಕಾಯಕತ್ತಾರ ಆಕಿದ.